ಶಿವ ಬೆಕ್ ನೋಡ್ರಿ ಹೆಂಗ್ ಜಗಳ ಆಡ್ತಾ.
ಇಲ್ಲಿಂದ ಲೇಟಾಗಿ ಬಂದ್ವಿ. ಎಲ್ಲಿ ಏನು ತಿನ್ನೋಕ್ಕಾಗಲಿಲ್ಲ. ಸುಮ್ಮ ಅದಿಟ್ಟು ಇದಿಟ್ಟು ತೊಗೊಂಡಿದ್ದ ತಿನ್ಕೊಂತ ಬಂದ್ವಿ. ಬರೋದ್ರಾಗ ಲೇಟಾಗಿತ್ತಲ್ಲ, ಅನ್ನ ಮಾಡಿ ಮಕ್
ಅಮ್ಮ ಗಿಫ್ಟ್, ನಮ್ಮ ಮಮ್ಮಿ ಏನ್ ಕೊಟ್ಟಾಳ, ಅಮ್ಮ ಏನ್ ಕೊಡ್ತಾಳ ಅಂತ ಕಮೆಂಟ್ ಹಾಕ್ತಿದ್ರಿ. ಅಮ್ಮ ಕೊಡೋ ಗಿಫ್ಟ್ ನೋಡ್ರಿ ಈಗ. ಓ
ಸರಿ.
ನಾನಾ ನೋಡ್ರಿ ಎಷ್ಟ್ ಚಂದ ಹಸಿರು ವಾತ. ಫ್ರೆಂಡ್ಸ ನೋಡ್ರಿ ಇಲ್ಲಿ, ಗುಡ್ ಮಾರ್ನಿಂಗ್ ಎಲ್ಲಾರು ಹೆಂಗದಿರಿ? ನಾವಂತೂ ಆರಾಮದೀವಿ, ನೀವು ಆರಾಮದೀರಿ ಅನ್ಕೊಂಡು ಈ ಸದ್ ನಾನು ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ. ಇಲ್ಲಿ ನೋಡ್ರಿ ಮಳಿ, ಇಷ್ಟು ದಿನ ಮಳಿ ಅಡ್ಡ ಇತ್ತಂದ್ರು ಮಳಿ ಬಂದಿದ್ದಿಲ್ಲ, 4-5 ದಿನ ಮಳಿ. ಇವತ್ತು ಊರಿಗೆ ಹೋಗೋದೈತಿ, ಇನ್ನೊಂದ್ 2 ತಾಸು ಎಲ್ಲಾರ್ದು ಜಳಕ ಒಂದ್ ಸ್ವಲ್ಪ ಹುಡುಗರು ಅರ್ಬಿ ಅವು ಹಿಂಡ್ ಹಾಕತನ ಸೌಟ್ ಕೊಟ್ಟಿದ್ರ ಚಲೋ ಆಕಿತ್ತು. ಮುಂಜಾನೆನೆ ಸ್ಟಾರ್ಟ್ ಆಗೈತಿ ಸದ್ದ. ಏ ನೀವು ಹೋಗ್ಬಿಡ್ ಬಾ, ಚಲೋ ಆತ್ರಿ. ಎಲ್ಲಾರು ಇದ್ದಾಗ ಬಂದಿತ್ತಂದ್ರ ಭಾಳ ಪಜಿತಿ ಆಕಿತ್ ಮಳಿ.
ಸರಿ ಹುಡುಗಿ.
ಓ ಏನ್ ಬೇಕಿತ್ತು?
ಇಲ್ಲ, ಇದು ಹಾಲಿನ ಬೊಗಣಿ.
ಸರಿಪು ಮಳಿ ಬರತ್ತೈತಿ ಸರಿಪು. ಓ ಓ ಎಲ್ಲಿ ಹೊತ್ತು ಒಳ್ಳೆ ಸರಿ ಬಾಳ್ ನೊಟ್ಟ ಕೆಬ್ಸಿನಿ ಈಗ ಅದಿಲ್ಲ. ಹ್ಮ್ ಆ ಏನ್ ಬೇಕು ನೋಡ್ರಿ, ನಮ್ಮ ಮುದುಕ್ ಮುಂಜಾನೆ ಅದು ಊಟದ ಚಾಕಿ ಹಾಕತ್ತಾನ.
ಬಂಡ ಚಾ ಬೇಕಂತ ಚಾ ಏನಿಲ್ಲ ದೊಡ್ಡ ಎಡೆ ಮುಗಿಯ.
ಇಲ್ಲ ನೋಡ್ರಿ ನಮ್ಮ ಅಕ್ಕನ್ ಟ್ರೈಪಾಡ್ ನಾ ಕಾಣಕತ್ತೀನಿ ಅಂತ ತೋರಿಸ್ತೀನಿ. ಹಾಯ್ ಹಾಯ್ ಹಾಯ್. ಚಾ ನೋಡ್ರಿ ಇಲ್ಲಿ ಚಾದಾಗ ನನ್ ಚಾ ಕುದಿಸ್ದಂಗ ಇದು ತಂದ ಸಾರಿನ ಚಮಚೆ
ಇಲ್ಲವ, ಮತ್ ಬಳಕತ್ತಾಯ್ತು.
ಹಂಗ ಎತ್ತಾಕ್ ಬಿದ್ರೆ ಚಂದ ಆಗ್ತದ ಅದು. ಹ್ಞೂ ಅಪ್ಪು ಶ್ರೀ ಕೊಡ್ತೈತಿ ಕೊಡ್ತೈತಿ ತಡ್ಕೋ. ಇವಾಗ ಮುಂಜಾನೆನ ಚಲೋ ಆಗ್ಬಿಟ್ಟದ್ರಿ ಈಗ ಚಾ ಚಟ.
ಈಗ ಮೊದಲು ಶಾರಾಮ ಕೊಡ್ಬೇಕು ಸದ್ದಿ.
ಇಲ್ಲಿ ಚಾ ಐತಿ, ಈ ಕಡೆ ಓಂಕಾರನ್ ಗಂಜಿ ಕುದಿಯಾಕತೈತಿ, ಇಲ್ಲಿ ಶ್ರೀದಾಗೈತಿ.
ಶ್ರೀ, ನೀವ್ ಅಲ್ಲಿ ಹೋಗಿ ಕುಂದ್ರು ಕೊಡ್ತೀನಿ ಹೋಗು. ಮತ್ ಜಗ್ಗಿ ಅಪ್ಪ ಯಪ್ಪ ಹಿಡ್ಕೊಂಡು.
ಹೋಗಿ ಇನ್ನೇ ಹೋಗ್ಪಿಲ್ಲ, ಇನ್ನೇ ಹೋಗ್ಪಿಲ್ಲ, ಕರ್ಕೊಂಬಪ್ಪಿಲ್ಲ ಅವ್ನು ಕರ್ಕೊಂಬಪ್ಪಿಲ್ಲ. ನಮ್ಮ ಕೊಳಕಪ್ಪ ನೋಡ್ರಿ ಎಷ್ಟು ಬೆರಿಕದಾನ ಬಾಬಾ. ಸರಿ ಪಿಲ್ಲು ಒಂಚೂರು ಸರಿ ನೀ ಕಾಣ್ತಾನ.
ಈಗ ಇಡಿ ಅಪ್ಪು. ನಂದು ಒಂದು ಉಪ್ಪಿಟ್ಟು ಮಾಡಿ.
ಹೋಗುದ್ರ ಕರೆ ಲಗುನ ಹೋಗುದ್ರು ಒಂದು ಮಳೆ ಮರದನ ಒಟ್ಲೆ ಊರ್ ಹೋಗ್ತಾರ.
ನಂದು ಆಗೈತೆ, ನನ್ನ ಸೀರೆ ಉಡ್ಕೊಳ್ಳೋದು ಅಟ್ಟೆ.
ಅಯ್ಯೋ
ಹೊಸ ಮನೆ ಕಡೆ ಹೋಗೋದೈತೆ ನೀ.
ಜಾರ್ ಬೀಳ್ತಿ ನೋಡು.
ಆಕಿ ಎಲ್ಲಿಂದ ಜಂಪರ್ ಅದ ಹಾಕಿದ್ದೆ ಅಂದ ಮಹೇಶನ್ ದಿನ ಹಂಗೆ ಅದಂತ.
ಬಾಪು ಬಾ ಬಾ, ಭಾರಿ ಖುಷಿ ನಮ್ ಸಿರಿಗಿಂತದಿದ್ರ.
ಲೇ ಬಂಡ, ಯವ್ವ ಯವ್ವ, ಯಾಕ ಬ್ಯಾಗ್ ಇಟ್ಟತ ನಾನು?
ಸ್ನೇಹ, ಅಕ್ಕಿ ಹಾಕೊಂಬಂದಿದ್ದೆ ನಿನ್ನೆ.
ಜರದ್ ಬೀಳ್ತೀವೋ ಶ್ರೀ
ಹಾ.
ಅಕ್ಕಿ ಹಾಕೊಂಬಂದಿದ್ದೆ ನಿನ್ನೆ.
ಶ್ರೀ.
ಎದಕ್ಕೆ ಮಾಡ್ತೀನಿ ಅಂದೆ.
ಬಿಚ್ಚೋಗಿತ್ತಿ ಮತ್ತೆ ಫಸ್ಟ್ ಆಟೋ ಈ ಕಡೆ ತರ್ದಾನ, ಆ ಕಡೆ ಹೋಗ್ಕೊಂಡು ಹೋದವ.
ನಿನ್ನೆ ಹತ್ತಿದ್ವಲ್ಲ.
ಅಲ್ಲೇ.
ಹಾ.
ನಂಗಾರ ಬಗಲ ಒಂದ್ ಕೈಯಾಗ ಒಂದ್ ಹಿಡ್ಕೊಬೇಕಿಲ್ಲಿ.
ಬರ್ರಿ ಫ್ರೆಂಡ್ಸ, ಅಕ್ಕ ತಂಗಿ ಅವ್ವ ಎಲ್ಲಾರು ಊರಿಗೆ ರೆಡಿ ಆಗ್ಯಾರ ನೋಡ್ರಿ.
ಏ, ಇವನ್ ಬೂಟ್ ಇಲ್ಲ ಅನ್ನ ಶ್ರೀ ಇವ.
ಕಯ್ಯ ಪಯ್ಯ ಚಯ್ಯ ಅಂತೇಳಿ ಹೊಸು. ಸದ್ಯಕ್ಕೆ ಮಳೆ ಬಂದು ನಿಂತೈತ್ರಿ ಈಗ. ಒಂದ್ ಸ್ವಲ್ಪ ಒಣ ಒಣ ಐತ್ರಿ, ಬೇಸ್ ಅನಸ್ತೈತ್ರಿ. ಈಗ ಪೂರಾ ಸ್ವಲ್ಪ ಎಲ್ಲ ಕಿಚ್ ಕಿಚ್ಚದಂಗ ಆಗೈತಿ. ಇವು ಹುಡುಗರು ಓಡಾಡಕ ಮಾಡಾಕ. ಸೊ ಬ್ಯಾಗ್ ಎಲ್ಲ ರೆಡಿ ಆಗ್ಯಾವ್ರಿ. ನಮ್ಮ ಓಮ್ ಗುಂಡಲ್ಲಿ ಮುಕ್ಕೊಂಡ ನೋಡ್ರಿ ಫ್ರೆಂಡ್ಸ. ಅವ್ವರದು ಊರಿಗೆ ಹೊಂಟಾರ. ಬರಾಗ ಎಷ್ಟು ಖುಷಿ ಇರ್ತೈತಿ, ಒಳ್ಳೆ ಹೋತಾರ ಎಲ್ಲಾರ್ಗಿ ಬೇಜಾರ್ ನೋಡ್ರಿ.
ಸರಿ ಸರಿ.
ಹಾಯ್ ಫ್ರೆಂಡ್ಸ್, ಈಗ ನೋಡ್ರಿ ರೆಡಿ ಆಕಿಸಿ ಊರಿಗೆ ಹೋಗಕ್ ಅಂತ ಹೇಳಿ ಬಂದೀವಿ. ಅಕ್ಕರ್ದ ಹೊಸ ಮನೆಗೆ ಮತ್ತೆ ಬಂದೀವಿ. ಇವತ್ತಿನ ಈ ಸೊಲ್ಲಾಪುರದ ಜರ್ನಿ ಒಳಗೆ, ಮನೆ ಓಪನಿಂಗ್ ಜರ್ನಿ ಒಳಗೆ ಇದೇ ಲಾಸ್ಟ್ ಸೈತಾಕರ್ ಮನೆಗೆ ಬರೋದು. ಇಲ್ಲಿ ವಿಡಿಯೋ ಸೊಲ್ಲಾಪುರ ವಿಡಿಯೋ ಹೋಗ್ತಾವ. ಹೋಗಕ್ಕೆ ರೆಡಿ ಆಗಿವಿ. ಕೆಳಗೊಂದು ಇನ್ನೊಂದು ಓಪನಿಂಗ್ ಐತಿ, ಅವರು ಕೂಡ ಹೇಳ್ಯಾರ. ಅಂದ್ರೆ ನಮ್ದೆಲ್ಲ ಸ್ವಲ್ಪ ಹೋಗೋ ಟೈಮ್ದಾಗ ಗಡ್ಬಡಿ ಮಾಡಿ ಬಟ್ಟೆ ಇಲ್ಲೇ ಬಿಟ್ಟೋಗಿದ್ವಿ. ಹಿಂಗಾಗಿ ಮತ್ತೊಂದು ಸಲ ಮನೆಗೆ ಹೋಗಿ ಮನೆಗೆಲ್ಲ ಭೇಟಿಯಾಗಿ ಹೋದ್ರಾತಂತ ಕೇಸಿ ಮತ್ತೆ ಬಂದ್ವಿ. ಚೋಟು ತೆಗಿಬೇಡಮ್ಮು ನೋಡ್ರಿ ನಮ್ಮ ಚೋಟಿ. 2 ದಿನ ಇದ್ವಿ, ಚಂದ ಇದ್ವಿ. ಮತ್ತೆ ಹಳಿ ಮನೆಗೆ ಹೋಗೋಣ, ಇಲ್ಲಿದ್ದಾಗ ಇಲ್ಲಿರ್ಬೇಕು ಅನ್ನಿಸ್ತು, ಹಳಿ ಮನೆಗೆ ಹೋಗೋಣ ಅಲ್ಲಿರ್ಬೇಕು ಅನ್ನಿಸ್ತು. ಊರಿಗೆ ಹೋಗ್ತೀವಿ ಸದ್ಯಕ್ಕೆ. ನೋಡ್ರಿ ಕಣ್ಣಿಂದ ಒಂದು ಭಾಳ ತ್ರಾಸ ಆಗೈತಿ ನನಗೆ. ಓ ಏನು ತೆಗ್ಸಾಕತ್ತಾನ ಅಲ್ಲಿ ಎದ್ರಿಗೆ ಒಂದು ಅಕ್ಕರ ಮನಿದು, ಅವ್ರ ಮಾವಾರ ಸಣ್ಣ ಮಾವಾರ ಅದಲ್ಲ, ಅವ್ರ ಮನೆ ಓಪ್ನಿಂಗ್ ಐತಿ. ಓಪ್ನಿಂಗ್ ಅಂದ್ರೆ ವಾಸ್ತು ಶಾಂತಿ ಅಂತಾರಲ್ಲ, ಬರೀ ಪೂಜೆ ಅಷ್ಟೇ ಮಾಡಾಕತ್ತಾರ ಅವರು. ಮೊನ್ನೆನೇ ಹಾಲು ಕಿಶ್ಯಾರ, ಇವತ್ತಿನ ಗೃಹ ಪ್ರವೇಶ ಅಂತ ಅದನ್ನ ಮಾಡ್ತಾರ. ನಾವೆಲ್ಲರೂ ಈ ಸದ್ಯಕ್ಕೆ ಓಡಾಡಕತ್ತೀವಿ. ಅವ್ರದ್ದು ಮತ್ತೆ ಸೈತಕ್ಕನೈತೆ ಅಲ್ಲಿ ವಿಡಿಯೋ ಮಾಡಿದ್ರ ಅಂತ ಹೋಗ್ಯಾಳ, ನಾನು ಹೋಗ್ಬೇಕಂದೆ. ಇವತ್ತಿನ ವಿಡಿಯೋದೊಳಗೆ ನಾನು ನಿಮಗೆ ಹಾಯ್ನೇ ಹೇಳಿದ್ದಿಲ್ಲಲ್ಲ, ಮತ್ತೀಗ ಸ್ಟಾರ್ಟ್ ಮಾಡೀನಿ, ಬರ್ರಿ ಅಲ್ಲಿ ಹೋಗೋಣಂತ. ಓಯ್ ಓಯ್ ಬಿಡು, ತಿರುಗ್ತಾನೆ ನನ್ ತಕ ಬರ್ಬೇಕಂತ. ನಾವ್ ಈಗ ಹಾಲು ಕುಡಿಸ್ಬೇಕು ಹೋಗಿ ಹೋಗತ್ತಾನ ಅವನು. ಹೋಗಮ್ದಾಗ ಹಾಲು ಕುಡಿಸ್ಬಿಡ್ತೀನಿ ನೋಡ್ರಿ. ಇಷ್ಟು ಬ್ಯಾಗ್ ಇಟ್ಟಿವಿ, ಇಷ್ಟು ಬ್ಯಾಗು ನಮ್ಮವೇ ಊರಿಗೆ ಒಯ್ಯವೆ ಇವು. ಹಾಕೆಲ್ಲಗ
ಪರಾತ್ ಕೊಡು ಒಂದೆರಡು ಜರ.
ಓ ಅದನ್ನು ನೋಡ್ರಿ ಇಲ್ಲಿ ಸುಮ್ಮ ಸಿಂಪಲ್ ಆಗಿ ವಸ್ತು ಇದನ್ನ ಮಾಡಾಕತ್ತಾರ.
ಕಾಟ್ ಅದೆಲ್ಲ ತಂದು ಹಾಕ್ಯಾರ ಅವ್ರ ಆಗಲ್ತಿ. ಸೇಮ್ ಮಾಡ್ಯಾರ ನೋಡ್ರಿ ಇಬ್ರು, ಹತ್ತಿ ಸೊಸಿ ಮಾತಾಡ್ಕೊಂಡ ಸೇಮ್ ಮಾಡ್ಸ್ಯಾರ. ಇಲ್ಲ ನೋಡ್ರಿ ಎಷ್ಟ್ ಚಂದ ಬೇಬಿ ಪಪ್ಪು ಐತಿ. ಏ ಏ ಇದು ಎಷ್ಟು ತಿಂಗಳಕದಾವಿ?
ಅಕ್ರ.
ಅಕ್ರ ಅಂದ್ರ 11.
11.
ಹಾಂ ಹಾಂ, 11 ತಿಂಗಳ. ಏ ಗೆ ಅಲ್ಲೊಂದು ಪಾಪ ಐತ್, ಬಾ ಬಾ
ಏ.
ಬಾ ಚೋಟು. ಸರಿ ಅಮ್ಮು.
ಇದ್ರಾಗ ಅದ ನೋಡ್ರಿ.
ಇದ್ರ.
ಇದ್ರ. ಹಾ, ಇದ್ರ ನಂದಿ ಮತ್ತು ಮಹಾದೇವಲ್ಲ ಪಿಂಡ.
ಹಾ
ಹೊಸಾವೇ ಅವ್ರಿ ಅದು ಪೈಲ ಅಭಿಷೇಕ ಮಾಡ್ತೀರಾ?
ಹಾ, ನಡೀತದ. ಅದೇ ಇಲ್ಲಿ ತೋರ್ ನೀವು ಎಲ್ಲ ಅವು ಎಲ್ಲಾನೇ ಪೂರಾ ದೇವ್ರಗಳಿಗೆ ಅಭಿಷೇಕ ಮಾಡ್ಬೇಕಂದ್ರೆ.
ಹೌದಾ?
ನಿತ್ಯಂ ಸಿದ್ಧರಾಮಂ ಭಜಾಮ್ಯಹಂ. ಶಿವ ಆಚಾರ್ಯ ವರೇಣ್ಯಾಯ ಶಿಷ್ಯ ವಾತ್ಸಲ್ಯಮೂರ್ತಯೇ ಶ್ರೀ ಚಂದ್ರಶೇಖರೇಂದ್ರಾಯ ಶಿವಾಯ ಗುರುವೇ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ, ನಾರಾಯಣಿ ನಮೋಸ್ತುತೆ. ಓಂ ಮಾತೃ ಗಂಗಾ ಗಂಗಾ, ಹಾ, ಗಂಗಾ ಗಣಪತಿ ಏನ್ರಿ ಪೈಲಾ ತಂದು ಮೇನ್ ಮನಿ ಏನ್ ಬಿ ಇರ್ಲಿ, ಈಗ ತಮ್ಮ ಪೂಜಾನ್ಯಾಗ ಏನೋ ಅಡಥಳ ಬರ್ಬ್ಯಾಡ್ದು ಅಂದು ಗಂಗಾ ಪೂಜಾ ಗಣಪತಿ ಪೂಜಾ ಮಾಡೋದು. ಹಾ, ಈಗ ಕೈ ಮುಂದ್ ಮಾಡಿ ಹರ ರಷ್ಯಾ.
ಈ ಸದ್ದ ಮತ್ತ ಹೋಗಕ್ಕಂತ ರೆಡಿ ಆದ್ವಿ. ಸಲಾಪರ್ ವಿಡಿಯೋ ಇದು ಲಾಸ್ಟ್ ಈಗ, ಮತ್ತೆ ಯಾವಾಗ ಬರ್ತೀವೋ ಏನೋ ಗೊತ್ತಿಲ್ಲ. ನೋಡ್ರಿ ಹೆಂಗೈತ್ ಮನಿ.
ಏ ವೈಚ ಮಂದಿ.
ಜನ ಬಂದ್ಬಿಡ್ತಾರೆ ಮನೆ.
ಈಗ ಕುಡಿ ನೀರ್ ಕುಡಿ. ಕುಡಿ ನೀರ.
ಏ ಶ್ರೀ, ನೀರ್ ಕುಡಿತೀಯನ ಶ್ರೀ? ನೋಡ್ರಪ್ಪ, ರೆಡಿ ಆಗಿವಿ.
ತೆಗಿಲಿ ಫೋಟೋ ತೆಗಿ.
ಗಿಫ್ಟ್ ಅನ್ನ ಶಾರಮ್ಮನ್ ಗಿಫ್ಟ್.
ಅಲ್ಲೇ.
ಶಾರಮ್ಮ ಗಿಫ್ಟ್. ನಮ್ಮ ಮಮ್ಮಿ ಏನ್ ಕೊಟ್ಟಾಳ, ಅಮ್ಮ ಏನ್ ಕೊಡ್ತಾಳ ಅಂತ ಕಮೆಂಟ್ ಹಾಕ್ತಿದ್ರಿ. ಅಮ್ಮ ಕೊಡೋ ಗಿಫ್ಟ್ ನೋಡ್ರಿ ಈಗ. ಓ.
ನೀನು ವಿಡಿಯೋ ಮಾಡ.
ಬರ್ರಿ ರತ್ನಪ್ಪ, ಬರ್ರಿ.
ಸರಿ ಸ್ನೇಹ.
ಕತ್ಲು ಬರ್ತಿಲ್ಲ ಸ್ನೇಹ, ಕತ್ಲು ಬರ್ತಿಲ್ಲ, ಕತ್ಲು ಬರಾಕತೈತಿಲ್ಲ.
ಒಬ್ರು ಕಟ್ ಮಾಡ್ರಿ, ಒಂದ್ರ ಮಾಡ್ಕೊರಿ.
ಸೈತಾಕದಾಗ ಮಾಡ್ಲ.
ಬರ್ರಿ, ಬಡ ಬಡ ಬರ್ರಿ ಯಾರ.
ಯಾಕ್ ಬೇಕಾಗತ್ತಲ್ಲ ಸಂಧ್ಯಾ ಹೋಗೋದು ಅವನಿಗೆ.
ಸ್ನೇಹನ್ ಕೈ ಕೊಡು, ನೀನು ನಿಂದ್ರ ಬಾ.
ಬಾಯ್ ಬಾಯ್.
ಬರ್ರಿ.
ಬಿಡು ಒಂದಿಟ್ಟು ನಂದ್ರಾಗನು.
ನೋಡ್ರಿ, ಎಲ್ಲಾರು ಏನ್ ಗಿಫ್ಟ್ ಮಾಡ್ತಾರ, ಅಮ್ಮರ್
ಇಬ್ರದಾವು.
ಹಿಡ್ಕೋ ಹಿಡ್ಕೋ.
ಏನ್ ತರ್ತಾರ ಅಂತ ಕೇಳಿರಂತ. ನಾನ್ ಕರ್ ಓದಕ್ಕೆಲ್ಲ ಬರೆಯಕ್ಕೆಲ್ಲ. ಅವ್ರಿಗೆ ಸೋಫಾ ತಗೋರಿ, ಏನಾರ ಟಿವಿ ತಗೋರಿ ಅಂದ್ವಿ. ಮತ್ ಗದ್ದಲ್ದಾಗ ಅವ್ರಿಗೆ ತಗೊಳ್ಳೋದಾಗಿಲ್ಲ.
ಕೊಡ್ತೀನಿ.
ಈ ಸದ್ದಿ ನಾನು ಅವ್ರ ಸೋಫಾರ ತಗೊಳ್ಳಿ, ಟಿವಿಯಾರ ತಗೊಳ್ಳಿ. ಆಕಿ ಕಿವಿಯನ್ ಬೆಂಡಲ್ಲಿ ಎಲ್ಲ ಮತ್ತ ಅವ್ರ ಮನಿ ಪರಿಸ್ಥಿತಿ ಇಟ್ಟಾರಲ್ರಿ. ನನಗೂ ಅವತ್ತ ಗೊತ್ತಾಗಿಲ್ಲ. ಈಗ ಅವು ಮೆಂಟ್ಯಾಕ್ಸ್ ಹಾಕೊಂಡಾಳ್ರಿ. ನಾನು ಅಂಕರು ನನ್ನ ಕೈಲಿ ಆದಷ್ಟು 25,000 ರೂಪಾಯಿ ಕೊಡ್ತೀನಿ ರೀ. ನಾನು ಹೆಣ್ಮಗಳು, ಎಲ್ಲರಿಗೂ ಗೊತ್ತು. ಇಟ್ಟು ಬಹುಮಾನ ಕೊಡ್ತೀನಿ ನೋಡ್ರಿ, ಅವ್ರು ಏನಾರ ಮಾಡ್ಲಿ.
ನಮ್ಮ ಬ್ಯಾಡ ಯಾವಾಗ ಬ್ಯಾಡ, ನಿಂದು ಯಾರು ಕೊಡೋರಿಲ್ಲ ದುಡಿಯೋರಿಲ್ಲ ಅಂತಂದ್ರ ಕೇಳಲಾಗ್ಯಾಡ್ರಿ.
ಆಕಿ ಕೈಯಾಗ ಕೊಡು ಬಾ.
ಆಕಿನ್ ಮನ್ಸ್ ಯಾಕೆ ನೋಯಿಸ್ಬೇಕಂತೇಳಿ ಇಸ್ಕೊಳತ್ತೀನ್ರಿ ಮಮ್ಮಿ ಕಡೆಯಿಂದ ಗಿಫ್ಟ್.
ತಗೋರಿ, ಹಿಡ್ಕೊರಿ. ಈ ಕಡೆ ನಿಂದ್ರು.
ನೀವು ಎಲ್ಲ ನೋಡ್ರಿ, ಹಳೆ ಮನಿ ಇದ್ದಾಗ ಇವು ಒಂದೇ ಮನ್ಯಾಗ ಅನುಭವಿಸಿ ಬಂದ ಹೊಸ ಮನಿಗೆ ಈಗ ಆಕಿಗೆಲ್ಲಾರು ಜಲ್ದಿ
ಎಲ್ಲರೂ ಚಂದ ಬರ್ಬೇಕು.
ಜಲ್ದಿ ಆಕಿ ಲೋನ್ ಮಾಡಿ ಇಟ್ ಮನಿ ತಗೊಂಡಾಳ. ಅದ್ ಲೋನ್ ಜಲ್ದಿ ಮುಟ್ಲಿ, ನಾಲ್ಕು ಮಂದಿಯಾಗ ಆಕಿನೂ ಬರ್ಲಿ, ಆಯುಷ್ಯ ಆರೋಗ್ಯ ಕೊಡ್ಲಿ ಅಂತ ಎಲ್ಲಾರು ಆರೈಸ್ರಿ. ಈಗಿನ ಕಾಲಮಾನದಾಗ ಸಿಟಿ ಒಳಗ ಅಪಾರ್ಟ್ಮೆಂಟ್ ತಗೊಳ್ಳೋದು, ಸೈಟ್ ಇಡೋದು.
ಅಷ್ಟು ಕೂಡಿ 30 ಲಕ್ಷ ಬಂದೈತಿ ನೋಡ್ರಿ. 30 ಲಕ್ಷದಾಗ ಈಗ ಅವರು ಇಬ್ರು ಅಣ್ಣ ತಮ್ಮ ಅವಾಗ 15,000 ಬಂದಂಗ ಆಗೈತಿ. ಮತ್ತ್ ಇವೆಲ್ಲ ಗೊತ್ತಲ್ಲ ನಿಮಗ. ಅವ್ರ ಅಪಾರ್ಟ್ಮೆಂಟ್ ಕಟ್ಟಿ ಬಿಟ್ಟು ಹೋಗಿಂದನ ಇಷ್ಟು ಎಲ್ಲ ಮಾಡ್ಕೊಂಡಾಳ. ಸಖತ್ ಹೇಳ್ಯಾಳ, ನೀವು ನೋಡಿರಿ. ನಿಮ್ಲಿಂದನ ಆಕಿಗೆ ಸಹಾಯ, ನಿಮ್ದ ಆಕಿಗೆ ಧೈರ್ಯ. ಯಾರಾದ್ರೂ ಅವರು ಅಕ್ಕ ತಂಗಿಯರು ಯೂಟ್ಯೂಬ್ ನೋಡೋರು, ನಾನೇ ತಾಯಿ ನೀವೇ ತಾಯಿ ಅಂತ ತಿಳ್ಕೊಂಡು ಎಲ್ಲರೂ ಅವ್ರಿಗೆ ಸಹಾಯ ಮಾಡ್ರಿ. ನಾ ಹೇಳೋದು ಏನು ಹೆಚ್ಚಿಗಿಲ್ಲ. ನೀವೇ ಎಲ್ಲ ದೈವ ಬಂಧು ಬಳಗ ಯೂಟ್ಯೂಬ್ ನೋಡೋರು ಆಕಿ ಸಬ್ಸ್ಕ್ರೈಬರ್ ಅಂತ ಹೇಳ್ಕೊಂತೀನಿ. ಇದ್ರ ಮ್ಯಾಗ ಹೆಚ್ಚಿಗೆ ಏನು ಹೇಳಿದ್ರಿ. ನಮಸ್ಕಾರ.
ನೋಡ್ರಿ, ನಾವೀಗ ಯಾವ ಊರಿಗೆ ಬಂದೀವಂದ್ರ, ಯಾವ ಊರು ಒಂದು ಎಲ್ಲೂ ಬೋರ್ಡನೇ ಇಲ್ಲಲ್ಲ. ಹ್ಮ್ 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 ಯಾವ ಊರನ್ರಿಯಪ್ಪ, ಒಂದು ಊರ ಹೆಸ್ರೇ ಕಾಣವಲ್ದು.
ಆಗ ಆಗ ನೋಡ್ರಿ, ಕೆಳಗೊಂದು ರೋಡ್ ಐತಿ. ನೋಡ್ರಿ, ಎಷ್ಟ್ ಚಂದ ಹಸಿರು ವಾತಾವರಣ ಐತೆ ಅಂತ ಹೇಳಿ. ಹಾಯ್ ಫ್ರೆಂಡ್ಸ, ಈಗ ನೋಡ್ರಿ ನಾವು ಮನೆಗೆ ಬಂದೀವಿ. ಈಗಂದ್ರೆ ಇವಾಗೆಲ್ಲ ಬಂದು ಇವಾಗಲೇ ಒಂದು ತಾಸು ಮ್ಯಾಗೆ ಆಗೋಯ್ತು. ಸೊಲಾಪುರ್ಲಿಂತ ಬಿಜಾಪುರ ತನ, ಮುದ್ದೇಬಿಹಾಳ ತನೂ ಆರಾಮ್ಸೆ ಬಂದೀವಿ, ಸಿಕ್ಕಾಪಟ್ಟೆ ಆರಾಮ್ಸೆ. ಅಲ್ಲಿಂದ ಅಂತೂ ಭಾಳ ಕಮ್ಮಿ ಜನ ಇದ್ರು, ಜನನೇ ಇದ್ದಿದ್ದಿಲ್ಲ. ನೋಡಿದ್ರೆ ನೀವು ಬಸ್ ಫುಲ್ ಖಾಲಿನೇ ಇತ್ತು. ಅಲ್ಲಿಂದ ಮತ್ತು ಬಿಜಾಪುರಕ್ಕೆ ಬಂದಿಂದ ಬಿಜಾಪುರ್ಲಿಂದ ಸೊಲ್ಲಾಪುರಕ್ಕೆ ಸ್ವಲ್ಪ ರಶ್ ಇತ್ತು, ಅಷ್ಟಕ್ಕಷ್ಟೇ ರಶ್. ನಮಗೆ ಸೀಟ್ ಸಿಕ್ಕಿತ್ತು, ಆರಾಮ್ಸೆ ಹತ್ತಿದ್ವಿ ನಾವು. ನಾವೆಲ್ಲರೂ ಕುಂತಿಂದ ಮತ್ತು ಬಸ್ ಬಿಡೋಷ್ಟೊತ್ತಿಗೆ ಗದ್ದಲಾಗಿತ್ತು. ಮತ್ತು ಮುದ್ದೇಬಿಹಾಳಕ್ಕೆ ಏನು ಬಂದೀವಲ್ರಿ, ಮುದ್ದೇಬಿಹಾಳಿಂದ ನಾಲ್ ತಾಲೂಕು ಬರೋ ಬಸ್ಸಿಗೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ರಶ್. ಅಷ್ಟು ರಶ್ಶಿಂದ ಬಸ್ ಇವಾಗ ಏನು ಫ್ರೀ ಟಿಕೆಟ್ ಆಗಿಂದ ನಾನು ಹತ್ತಿದ್ದು ಅದೇ ಫಸ್ಟ್ ನೋಡ್ರಿ. ಎಲ್ಲರೂ ಬಸ್ ಹತ್ತೋ ಟೈಮ್ದಾಗ ಗಂಡು ಮಕ್ಳು ಏನಂತಾರಂದ್ರೆ ಈ ಫ್ರೀ ಟಿಕೆಟ್ ಆಗಿದ್ದಕ್ಕೋಸ್ಕರನೇ ಇಷ್ಟು ಗದ್ದಲ ಅಂಥೇಳಿ. ಹಾಗೇನಿಲ್ಲ, ಮುಂಚೆ ಇತ್ತು, ಇವಾಗ ಯಾರೂ ಅಷ್ಟಿಲ್ಲ. ಇವಾಗ ಎಲ್ಲರೂ ತಮ್ಮ ಕೆಲ್ಸದಾಗ ತಾವು ಅದಾರ, ಯಾರೂ ಫ್ರೀ ಅದಂತೇಳಿ ಎಲ್ಲಿ ಅಡ್ಡಾಡಕ್ಕೆ ಹೋಗಿಲ್ಲ. ಮುಂಚೆ ಏನು ಸ್ಟಾರ್ಟಿಂಗ್ ಮಾಡಿದ್ರಲ್ಲ ಅವಾಗ ಅಲ್ಲಿ ಇಲ್ಲಿ ಟೂರ್ ಅಂತೇಳಿ ಸಿಕ್ಕಾಪಟ್ಟೆ ಹೋಗಿ ಬಂದಾರ. ಸ್ವಲ್ಪ ದಿನ ಗ್ಯಾಪ್ ಕೊಟ್ಟು ನಮ್ಮನೆಗೂ ಕೂಡ ನಮ್ಮ ಮಮ್ಮಿ ಅಕ್ಕಾರೆಲ್ಲರೂ ಹೋಗಿ ಬಂದಾರ. ಆದರೆ ಇವಾಗ ಮತ್ತು ಫ್ರೀ ಇದ್ರೇನು ಇರ್ಲಿಕ್ಕೇನು, ಮುಂಚೆ ಯಾವ ಥರ ಜನ ಓಡಾಡ್ತಿತ್ತು ಇವಾಗೂ ಅಷ್ಟೇ ಜನ ಓಡಾಡ್ತೈತಿ. ಏನಾದರೂ ಒಂದು ಕಾರಣ ಇರ್ಬೋದು, ಓಪ್ಲಿಂಗ, ಎಂಗೇಜ್ಮೆಂಟು, ಮದ್ವೆ, ಏನೋ ಒಂದು ಫಂಕ್ಷನ್ ಇದ್ರೂ ಜಾಸ್ತಿ ಹೆಣ್ಮಕ್ಳು ಹೋಗೋದು ಜಾಸ್ತಿ ಮಾತಾಡ್ಸೋಕ್ಕಾಯ್ತು ಈ ಥರ. ಮತ್ತು ಇವಾಗ ಏನಾಗೈತಪ್ಪ ಅಂತಂದ್ರೆ ಅವಾಗೆಲ್ಲ ಮುಂಚೆ ಗಾಡಿ ಮಾಡ್ಕೊಂಡು ಹೋಗ್ತಿದ್ರು ಸಣ್ಣ ಪುಟ್ಟ. ಇವಾಗ ಏನೈತಿ ಬಸ್ ಫ್ರೀ ಆಗ್ಯದ ಅಂತ ಹೇಳಿ ಹಿಂಗೆ ಹೋಗ್ತಾರ. ಮತ್ತು ಕೆಲವೊಬ್ರು ಹಂಗೂ ಹೋಗ್ತಾರೆ, ಹಿಂಗೂ ಹೋಗ್ತಿರ್ತಾರೆ. ಇವಾಗ ಆದ್ರೆ ಜಾಸ್ತಿ ದೋಷಣೆ ಮಾಡೋದಂತಂದ್ರೆ ಫ್ರೀ ಟಿಕೆಟ್ ಆಗಿದ್ದಕ್ಕೆ ಇಷ್ಟು ಬಸ್ ರಶ್ ಆಗೈತೆ ಅಂತೇಳಿ. ಹಾಗೇನಿಲ್ಲ, ಮುಂಚೆನೂ ಕೂಡ ಅಷ್ಟೇ ಗದ್ದಲಿರ್ತಿತ್ತು. ಕೆಲವೊಂದು ಸಲ ನಾವು ಗೋವಾಕ್ಕೆ ಹೋಗೋ ಮುಂದಾಗ ಸೀಟ್ ಸಿಗ್ಲಾರ್ದೆ ಕೆಳಗೂ ಕುಂತು ಹೋಗಿದ್ದೈತೆ ನೋಡ್ರಿ. ಅಷ್ಟಕ್ಕಂದ್ರೆ ಅಷ್ಟು ಗದ್ದಲ ಇರ್ತಿತ್ತು. ಅಲ್ಲಿಂದ ಏನೈತಿ ಮುದ್ದೇಬಿಹಾಳಿಂದ ನಾಲ್ಕು ತೊಳಕ್ ಬರೋ ಬಸ್ ಅಬ್ಬಾ ಇಷ್ಟು ಗದ್ದಲ ಅಂದ್ರೆ ಮಮ್ಮಿ ಟಿಕೆಟ್ ಬಸ್ಸಿನೊಳಗ್ಲಿಂತ ಬ್ಯಾಗ್ ತೊಗೊಂಡ್ಲ. ಮಮ್ಮಿ ಏನೈತಿ ನನ್ನ ಮೊಬೈಲ್ ಕಳ್ದದ ಮೊಬೈಲ್ ಕಳ್ದದ ಅಂತೇಳಿ ಅವ್ರು ತಿಳ್ಕೊಂಡ್ರ ಬಸ್ಸಲ್ಲಿಂದ ಇಳಿದು ಮತ್ತೆ ಮೊಬೈಲ್ ಬಿಟ್ಟಾರಂತೆ ಹೋಗಾಕತ್ತಾರಂತೆ. ಸೀಟ್ ಬಿಟ್ಟು ಜಲ್ದಿ ಸ್ವಲ್ಪ ಜಾಗ ಖಾಲಿ ಮಾಡ್ಕೊಂಡು ಹೋಗಿ ಸೀಟ್ನಾಗ ಕುಂತ್ ಬಿಟ್ಲ. ಸಿಕ್ಕಾಪಟ್ಟೆ ಎಲ್ಲ ಹಿಂದೆ ಕುಂತಾರ, ಏನು ಸಿಕ್ತ್ರಿ ನೀವು ಮೊಬೈಲ್, ನೀವು ಇಲ್ಲೇ ಕುಂತ್ರಿ ಸುಳ್ಳು ಹೇಳಿದ್ರಿ ಅಂತೇಳಿ ಅವ್ರು ತಮಾಷೆ ಮಾಡಿ ನಗಾಕತ್ತಿದ್ರು. ವಿಡಿಯೋ ಮಾತ್ರ ನಂಗೆ ಮಾಡೋಕ್ಕಾಗಲಿಲ್ಲ. ಶ್ರೀನ್ ಕರ್ಕೊಂಡು ಫಸ್ಟ್ ಹೋದಕ್ಕೆ ನಾನು ಸೀಟ್ ಹಿಡಿತೀನಿ ಅಂತೇಳಿ ಶ್ರೀನ್ ಕರ್ಕೊಂಡು ನಮ್ಮ ಮಮ್ಮಿ ಹೋಗಿ ಎಷ್ಟೊತ್ತಿನ ಮ್ಯಾಗ ನಾನಂತೂ ಒದ್ದೆ. ನಾನೇನೋ ಹತ್ತಲೇ ಇಲ್ಲ ರೀ, ನಾ ಮುಂದೆ ಒಂದು ಹೆಜ್ಜೆನೂ ಕಿತ್ತು ಇಳಲಿಲ್ಲ. ಹಿಂದಿನವರೇ ನಮ್ಮನ್ನ ಮ್ಯಾಗ ಹತ್ತಿಸ್ಬಿಟ್ರು ಬಸ್.
ಆ ಥರ ಆಗ್ಬಿಟ್ಟಿತ್ತು. ನಡ್ಬರ್ಕ್ ಒಂದು ಸ್ವಲ್ಪ ಸಿಕ್ಕಾಕೊಂಡ್ಬಿಟ್ರೆ ಸಾಕು ನೋಡ್ರಿ, ಹಿಂದಿನವರು ಆಜು ಬಾಜುದವ್ರು ನಮ್ಮನ್ನೆಲ್ಲ ಆ ಕಡೆ ಈ ಕಡೆ ನೂಕಿನೇ ಬಸ್ ಏರಿಸ್ಬಿಡ್ತಾರ. ಅಷ್ಟಂದ್ರೆ ಅಷ್ಟು ರಶ್ ಇತ್ತು. ಓಂಕಾರ ನಾನು ಅಷ್ಟು ಹತ್ತಿ ಹೋಗಂತಿಗೇನೆ ಕಿಟಕಿಯಾಗ ಮಮ್ಮಿ ಕೈಯಾಗ ಓಂಕಾರನ ಕೊಟ್ಟಿದ್ವಿ. ಓಂಕಾರನ ಅಳುವರೆ ಸಿಕ್ಕಾಪಟ್ಟೆ ಅಳಾಕತ್ಬಿಟ್ಟಿದ್ನಿ. ಬೆವರಂದು ಕೂಡ ಹಂಗೆ ಆಗಿತ್ತು. ನಾನು ಶ್ರೀನ ಹೊತ್ಕೊಂಡಿದ್ನಿ, ಶ್ರೀನು ಕೂಡ ಹೋಗುಂಬಾ ಮಮ್ಮಿ ಹೋಗುಂಬಾ ಮಮ್ಮಿ ಅಂತೇಳಿ ಅವನು ಕೂಡ ಭಾಳ ಅಳಾಕತ್ತಿದ್ದ. ಮತ್ತು ಬಸ್ ಅದು ಬಿಟ್ರ 8 ಗಂಟೆ ತನಕ ಕೂಡ್ಬೇಕಿತ್ತು ನಾವು, ಇಲ್ಲ ಹೋಗ್ಬಿಡು ನಡಿ ಅಂತೇಳಿ ಕೇಸಿ ಮಮ್ಮಿ ಆ ಹತ್ತಿ ಕುಂತ್ಬಿಟ್ಟ. ಸೀಟ್ ಅದ ನಂಗೆ ಒಳಗೆ ಹತ್ತಿದ್ರ. ಇಲ್ಲಿಂದ ಹತ್ತದ ಅಷ್ಟು ಕಷ್ಟ ಆಗಿತ್ತು ನೋಡ್ರಿ. ಅಷ್ಟು ಗದ್ದಲದೊಳಗೆ ಹೆಂಗಾದ್ರೂ ಮಾಡಿ ಬಸ್ ಹತ್ತಿದ್ನಿ ನಾನು. ಮತ್ತೇನೈತಿ ಇಲ್ಲಿ ಬಂದಿಂದ ಲಗೇಜ್ ಒಂದು ಭಾಳ ಇದ್ವಲ್ಲ, ದೊಡ್ಡ ದೊಡ್ಡ 2 ಲಗೇಜ್ ಒಂದು ಸಣ್ಣ ಕ್ಯಾರಿ ಬ್ಯಾಗ. ಕೈ ನೂಸ್ತದ್ರಿ ಈ ಥರ ಕೂಸುಗಳಿಗೆ ಹೊತ್ಕೊಂಡು ಹಿಂದಕ್ಕೆ ವಜ್ಜಿನಿ ಹಿಡ್ಕೊಂಡ್ವಿ ಅಂದ್ರ ಇದು ಭಾರ ಕಮ್ಮಿ ಆಗ್ತೈತಿ, ಕೆಳಗೆ ಲಗೇಜ್ ಭಾರ ಜಾಸ್ತಿ ಆಗ್ತೈತಲ್ಲ. ಹಂಗಾಗಿ ಈ ಕೈಯನ್ ಕೂಸುನು ನಿಂದ್ರಂಗಿಲ್ಲ, ಕೆಳಗಡೆ ಲಗೇಜನು ನಿಂದ್ರಲ್ಲ. ಬಂದ ತಕ್ಷಣನೇ ಓಂಕಾರಾಗ ಒಂದಿಷ್ಟು ಹಾಲು ಕುಡಿಸಿ ಅವ್ನು ಸ್ವಲ್ಪ ನಿಧಾನ ಮಾಡಿ, ನೆಕ್ಸ್ಟ್ ಏನೈತಿ ನೀರು ಕಾಸಿ ಒಮ್ಮಗೆ ಜಳಕ ಮಾಡಿ ಶ್ರೀಗೂ ಜಳಕ ಮಾಡಿಸಿ, ಮಮ್ಮಿ ತಣ್ಣೀರು ಜಳಕ ಮಾಡಿದ್ರು. ನಾನು ಒಂದಿಷ್ಟೇ 2 ಚರಿಗೆ ಗ್ಯಾಸ್ ಮ್ಯಾಗ ಇಟ್ಕೊಂಡು ನಾನು ಕೂಡ ಜಳಕ ಮಾಡ್ಕೇಸಿ ಓಂಕಾರ ಇವಾಗ ಮಲಗ್ಯಾನ. ಶ್ರೀನೂ ಅವಾಗ ಸಜ್ಕ ಮಾಡಿ ಪಟ್ಟಂತ ಮಲಗಿಸಿಬಿಟ್ಟೆ ನೋಡ್ರಿ. ಇವಾಗ ನಾನು ಅನ್ನಕ್ಕೆ ಇಟ್ಟೀನಿ. ಅನ್ನಕ್ಕೆ ಇಟ್ಕೇಸಿ ಒಗ್ಗರಣೆನ ಮಾಡ್ಬೇಕಂದ್ರೆ ಅಲ್ಲೇ ಹಚ್ಕೊಂಡು ಕುಂದ್ರಲ್ಲ, ನನಗೂ ಕೂಡ ಬೇಸರ ಆಗೈತಿ. ಅದಕ್ಕಾಗಿ ಇವಾಗ ಹೋಗಿ ಒಂದು 10 ರೂಪಾಯಿದು ಪುಳಿಯೋಗರೆ ಮಸಾಲ ತೊಗೊಂಬರ್ತೀನಿ. ಅನ್ನ ಮಾಡೀನಿ, ಅನ್ನ ಒತ್ತಾಕತ್ತೈತಿ. ಅನ್ನ ಮಾಡೀನಿ ಫ್ರೆಂಡ್ಸ್, ಅನ್ನ ಆಯ್ತು. ಇವಾಗ ಬಂದ್ ಮಾಡಿದ. ಇವಾಗ ಹೋಗ್ಕೇಶಿ ಒಂದು ಪುಳಿಯೋಗರೆ ಮಸಾಲ ತೊಗೊಂಬರ್ತೀನಿ ರೀ. ತೊಗೊಂಬಂದು ಪುಳಿಯೋಗರೆ ಮಾಡ್ಕೇಸಿ ಊಟ ಮಾಡಿ ಮತ್ತೆ ಮಲಗ್ತೀವಿ ನೋಡ್ರಿ. ಬಂದ ತಕ್ಷಣನೇ ಕಸ ಹುಡುಗ ಅದು ಇದು ಸಿಕ್ಕಾಪಟ್ಟೆ ವಜ್ಜಾತ್. ಅದ್ರೊಳಗೆ ನಾನೇ ಸೃಷ್ಟಿ ಇದ್ದಿದ್ರೆ ಏನೂ ಅನ್ನಿಸ್ತಿದ್ದಿಲ್ಲ. ಆಕಿ ಕ್ಲೀನ್ ಮಾಡ್ಯಾಳ ಅಂದ್ರೆ ನಾ ಕಾಲೇಜಿಗೆ ಬಂದ್ಲಲ್ಲ ಆಕಿ, ನಾನು ಅಲ್ಲಿ ಸೊಲ್ಲಾಪುರಕ್ಕೆ ಹೋಗಿದ್ನು ಕೂಡ ಆಕಿ ಕಾಲೇಜಿಗೆ ಬಂದಾಳ. ಮತ್ತು ಮರುದಿನ ಅದೆಲ್ಲ ಬಂದು ಹೋಗೇಶಿ ಕಾಲೇಜಿಗೆ ನಾ ಹೇಳಿದ್ನಿ, ನಾವೆಲ್ಲ ಬಿಟ್ಟು ಹೋಗಿರ್ತೀವಿ ಮನೆ ಹೆಂಗೆ ಬೇಕು ಹಂಗೆ, ಇವಾಗ ಸದ್ಯಕ್ಕಂತೂ ಪೂರ್ತಿ ಕ್ಲೀನ್ ಮಾಡೋಕ್ಕಾಗಂಗಿಲ್ಲ, ಹೆಂಗಿದ್ರು ಡೈಲಿ ಕಾಲೇಜಿಗೆ ಬರ್ತೀಯಲ್ಲ, ಕಾಲೇಜ್ನಿಂದ ಡೈರೆಕ್ಟ್ ಮನೆಗೆ ಬಾ, ಆಕಿಂತಾಕಿ ಇನ್ನೊಂದು ಚಾವಿ ಇರ್ತೈತಿ, ಆ ಚಾವಿ ತೊಗೊಂಡ್ ಕೆಸಿ ಎಲ್ಲ ಮನೆಗೆ ನೀಟಿಟ್ಟು ಕಸ ಗಿಸ ಹುಡುಗಿ ನೀ ಇವತ್ತು ನಾವೇನು ಕಳ್ದೋಗಿರ್ತೀವಿ ಬಟ್ಟೆ ಅದೆಲ್ಲ ಇದನ್ನ ಮಾಡಿ, ಮತ್ತು ಲಕ್ಷ್ಮೀ ಪೂಜೆ ಒಂದು ಮಾಡಿದ್ದಿತ್ತಲ್ಲ ಅದೊಂದು ಇಳಿಸಿ ಹೋಗಕತ್ತೆ ಅಂತ ಹೇಳಿ ಆಕಿ ಮರುದಿನ ಹಂಗೆ ಕಾಲೇಜಿಗೆ ಬಂದು ಎಲ್ಲ ಮುಗಿಸಿ ನೀಟಿಟ್ಟು ಹೋಗ್ಯಾಳ. ನೀರು ಬಂದಿದ್ದು ಹೊರಗಿನ ಸಿಂಟ್ಯಾಕ್ಸ್ ತುಂಬ್ಯಾರ ಎಲ್ಲಾರು. ನಾವು ಈ ಬ್ಯಾರಲ್ ಹೊರಗೆ ಇಟ್ಟಿದ್ದಿಲ್ಲ, ಇರ್ಲಿಕ್ಕೆ ಇದೊಂದು ಬ್ಯಾರಲ್ ನೀರು ಸಿಗ್ತಿತ್ತು. ಇವತ್ತೇ ಬಿಟ್ಟಾರ ನೋಡ್ರಿ ನೀರು. ಆ ಬ್ಯಾರಲ್ ತುಂಬಿಲ್ಲ. ಕುಡಿಯೋಕ್ಕೂ ಮಮ್ಮಿ ಏನೈತಿ ಇಲ್ಲೇ ನೀರು ಬಂದಿದ್ವು ಅಂತೇಳಿ ಬೇರೆದ್ರ ನಳ ಆ ಓಕೇಶಿ ಎರಡು ಕೊಡ ತೊಗೊಂಬಂದ್ಲು. ಒಂದು ನಳ ತಿಕ್ಕಿದ್ನಿ, ಒಂದು ನಳ ತಿಕ್ಕಿ ನೀರು ಹಾಕಿ ನೋಡ್ರಿ ಅದಕ್ಕೆ. ಹಾಂ, ಇಷ್ಟು ಕೆಲಸ ಅಂತೂ ಮಾಡೇನಿ. ಸದ್ಯಕ್ಕೆ ಪುಳಿಯೋಗರೆ ಮಾಡೋಣ ಅಂತ ಬರ್ರಿ. ಶಿವ ಬೆಕ್ ನೋಡ್ರಿ ಹೆಂಗೆ ಜಗಳ ಆಡ್ತಾ ನೋಡ್ರಿ. ಇಲ್ಲಿ ಪುಳಿಯೋಗರೆ ರೆಡಿ ಆಯ್ತು, ಮಾಡೀನಿ, ಹಾಕೊಂಬಿಡ್ತೀನಿ ಮೊದಲು. ಬಿಸಿ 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 ನಿಮಗೂ ಕಾಣಿಸ್ತಿರ್ಬೋದು. ಮಮ್ಮಿಗೆ ಹಾಕಿ ಕೊಟ್ಟಿನಿ ಇವಾಗ. ನನಗೊಂದಿಷ್ಟ ಆದ್ರೆ ಆಯ್ತು ನೋಡ್ರಿ. ಬರ್ರಿ ಹೋಗೋಣಂತ.
ಅಬ್ಬಬ್ಬ, ಟಿವಿ ಒಂದಿಲ್ಲ ನೋಡ್ರಿ, ರಿಚಾರ್ಜು ಕಲಾಸ ಆಗ್ಬಿಟ್ಟೈತಿ. ಚಂದ ಅನ್ಸುತ್ತೆ ಪುಳಿಯೋಗರೆ ಉಣ್ಣಕ್ಕೆ. ಚಲೋ ಐತಾ?
ಸೂಪರ್.
ಸೂಪರಾ ಫ್ರೆಂಡ್ಸ್, ನೋಡ್ರಿ ಊಟ.
ನೋಡ್ರಿ, ಸೊಲ್ಲಾಪುರಲಿಂದ ಲೇಟಾಗಿ ಬಂದ್ವಿ. ಎಲ್ಲಿ ಏನೂ ತಿನ್ನೋಕ್ಕಾಗಲಿಲ್ಲ, ಸುಮ್ಮ ಅದಿಟ್ಟು ಇದಿಟ್ಟು ತೊಗೊಂಡಿದ್ದ ತಿನ್ಕೊಂತ ಬಂದ್ವಿ. ಬರೋದ್ರಾಗ ಲೇಟಾಗಿತ್ತಲ್ಲ, ಅನ್ನ ಮಾಡಿ ಮಕ್ಕಳಿಗೆ ಸಮಾಧಾನ ಮಾಡಿ ಪುಳಿಯೋಗರೆ ಮಾಡ್ಯಾಳ, ಮಸ್ತ್ ಆಗೈತಿ, ತಿನ್ನಂಬರ್ರಿ. ಸೊಲ್ಲಾಪುರದ್ದು ಎಲ್ಲ ಕಂಪ್ಲೀಟ್ ಮಾಡಿ ಮನೆಗೆ ಬಂದೀವಿ ನೋಡ್ರಿ.
ಕಂಪ್ಲೀಟ್ ಮಾಡಿ, ಕಂಪ್ಲೀಟ್ ಅಲ್ಲ, ಕಂಪ್ಲೀಟ್ ಮಾಡಿ.
ಹೊಸ ಮನೆ ಮಾಡಿ ಹೊಸ ಮನೆಗೆ ಅವ್ರನ್ನ ಕಳಿಸಿ ಅವ್ರಿಗೆಲ್ಲ ಒಂದು ಲೆಕ್ಕಕ್ಕೆ ಹಚ್ಚಿ ನಮ್ಮ ಮನೆಗೆ ನಾವು ಬಂದೀವಿ ನೋಡ್ರಿ. ಊಟ ಮಾಡಂಬರ್ರಿ, ಹೊಟ್ಟೆ ಹಸ್ತೈತಿ.
ಬಸ್ನ ಜರ್ನಿ ಅಂದ್ರೆ ನಮ್ಮ ಮಮ್ಮಿ ದರ ಸಲ ಎಲ್ಲೋದ್ರು ಏನೂ ಉಪವಾಸ ಬರ್ತಿದ್ದಿಲ್ಲ.
ಯಪ್ಪ,
ಈ ಸಲ ಹುಡುಗರು ಅದಾವ ಅಂತೇಳಿ ಮತ್ತು ಲೇಟ್ ಆಗುತ್ತೆ ಲೇಟ್ ಆಗುತ್ತೆ ಅಂತೇಳಿ ಹಂಗೆ ಆತದಾಗೈತ್ರಿ. ಎಲ್ಲಿ ಏನು ತಿಂದಿಲ್ಲ, ಸುಮ್ಮ ಚಟ ಮಟ ತಿಂದೀವಿ ಅಷ್ಟೇ.
4 ಬ್ಯಾಗ್ ರೀ. ಒಯ್ಯಾಗ ಅರ್ಧಂಬರ್ಧ ಬಟ್ಟೆ ಉಡವು ಆಯರಿ ಬಟ್ಟೆ ಮುಂದಾಗ ಓದಿದ್ದೆ. ಹೊಳ್ಳಿ ಊರಿಟ್ಟು ಅಲ್ಲಿ ಬಾಜಾರ್ಗೆ ಹೋಗಿ ಅದು ಇಟ್ಟು ಇದಿಟ್ಟು ತೊಗೊಂಡು ಶಾಪಿಂಗ್ ಮಾಡಿದರು. ಅವ್ರು ಮಾಡಿದ್ದು ಬಟ್ಟೆ ಮಕ್ಳಿಗೆ ಮಾಡಿದ್ವು, ಇವ್ರಿಗೆ ಮಾಡಿದ್ವು, ಗಂಡ ಹೆಂಡ್ತಿಗೆ ಮಾಡಿದ್ವು. ಕಂಡಪಟ್ಟಿ ಬ್ಯಾಗ್ ರೀ, 4 ಬ್ಯಾಗು, ಕೈಯಾಗ ಒಂದು 2 ಕ್ಯಾರಿ ಬ್ಯಾಗು, 2 ಹುಡುಗರು, ನಾವು 4 ಮಂದಿ. ನನಗಂಕರ್ ಏನು ತೊಗೊಳೋದಾಗಲ್ಲ ರೀ, ನನಗೆ ಕೈ ಬ್ಯಾನಿ ಹೊಟ್ಟೆ ಬ್ಯಾನಿ. ಅದೇನು ಸಾಣದ ಅಲ್ಲಿ ನೋಡ್ರಿ. ಬರ್ಬೇಕಾದ್ರೆ ಸೊಲ್ಲಾಪುರ್ಲಿಂದ ಬಿಜಾಪುರ ತನಕ ಸರಳ ಬಂದೀವಿ ರೀ. ಬಿಜಾಪುರ್ಲಿಂದ ಈ ಕಡೆ ಗರ್ದಿ ಹೇಳಿದ್ರೆ ಎಲ್ಲಿ ಇನ್ನೇನು ಹೋಗಬಾರ್ದು ಅನ್ಸುತ್ತೆ ನೋಡಿ.
ನೋಡ್ರಿ, ಅಲ್ಲ ನಮ್ಮ ಶ್ರೀ ಮಕ್ಕೊಂಡನ, ಅಲ್ಲ ನಮ್ಮ ಮಕ್ಕೊಂಡನ. ನಾವು ಊಟ ಮಾಡಿ ಆರಾಮ್ಸೆ ಇವತ್ತ ಮಕ್ಕೊಂಬಿಡ್ತೀವಿ. ಇವತ್ತಿನ ಲಾಗಂತೂ ಇಷ್ಟಿತ್ತು ನೋಡ್ರಿಪ್ಪ. ಪ್ಲೀಸ್ ದಯವಿಟ್ಟು ಎಲ್ಲರೂ ನನ್ನ ವಿಡಿಯೋ ಮಾಡೋರೆಲ್ಲ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೀವು ನೋಡಾಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ನಮ್ಮ ಅಕ್ಕನ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ಮತ್ತೊಂದು ಲಾಗ್ದಾಗ ಸಿಗುನಂತ, ಅಲ್ಲಿವರೆಗೂ ಇವತ್ತಿನ ಲಾಗಿಗೆ ಬಾಯ್.
ಬಾಯ್.